ನಮಸ್ಕಾರ. ಇದು 2 ಎಕರೆ 6 ಕುಂಟೆ ಇರುವಂಥ ಒಂದು ಫಾರ್ಮ್ ಹೌಸು. ನೋಡಿ, ಇದು ಮನೆ ಮನೆ ಇದೆ ನೋಡಿ. ಭೂಮಿ ಬಂದು ರೆಡ್ ಸಾಯಿಲ್ ಇದೆ. ಭೂಮಿ ಬಂದು ರೆಡ್ ಸಾಯಿಲು. ಈ ಜಮೀನಿನಲ್ಲಿ ಎರಡು ಬೋರ್ವೆಲ್ಗಳಿದೆ. ಒಂದು ರನ್ನಿಂಗ್ ಇಟ್ಕೊಂಡಿದ್ದಾರೆ, ಒಂದು ಹಂಗೆ ಬಿಟ್ಟಿದ್ದಾರೆ. ಸುಮಾರು ಎರಡು ಬೋರ್ವೆಲ್ಲಿಂದ ಸುಮಾರು 8 ಎಕರೆಗೆ ಆಗುವಷ್ಟ, 8 ಎಕರೆಗೆ ಈ ಜಮೀನಲ್ಲಿ ನೀರಾಗುತ್ತೆ ಈ ಎರಡು ಬೋರ್ವೆಲ್ಲಿಂದ. TC ನೋಡಿ, ಓನ್ TC ಇದೆ ನೋಡಿ. ತೆಂಗು ಬಂದು ಸುಮಾರು ಒಂದು 60 ತೆಂಗು ಬರುತ್ತೆ. ತೆಂಗು ನೋಡಿ, ತುಂಬ ಚೆನ್ನಾಗಿದೆ ತೆಂಗಿನ ಮರಗಳು ಮಾತ್ರ. ಫಸಲು ಇನ್ನೊಂದು 1.5ರಿಂದ 2 ವರ್ಷದಲ್ಲಿ ಫಸಲು ಸ್ಟಾರ್ಟ್ ಆಗುತ್ತೆ. ಬಾಳೆನೂ ಕೂಡ ಹಾಕಿದ್ದಾರೆ, ಅಡಿಕೆ ಕೂಡ. ಅಡಿಕೆ ಬಂದು 1100 ಅಡಿಕೆ ಬರುತ್ತೆ ಈ ಲ್ಯಾಂಡಲ್ಲಿ. ಅಡಿಕೆ ಬಂದು 1100 ಅಡಿಕೆ ಬರುತ್ತೆ ನೋಡಿ. ಅಡಿಕೆ ಇದು ಈ ಲ್ಯಾಂಡಲ್ಲಿರುವಂಥ ಅಡಿಕೆ ನೋಡಿ. ಪೈಪ್ಲೈನ್ ಆಗಿದೆ. ಹನಿ ನೀರಾವರಿ ಕೂಡ ವ್ಯವಸ್ಥೆ ಆಗಿದೆ. ಜನರಲ್ ಲ್ಯಾಂಡು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಸುತ್ತ ಕಾಂಪೌಂಡ್ ಆಗಿದೆ, ಕಲ್ ಫೆನ್ಸ್ ಆಗಿದೆ ಸುತ್ತ ನೋಡಿ. ವಿಲೇಜ್ ಅಟ್ಯಾಚ್ ಕೂಡ ಇದೆ. ವಿಲೇಜ್ ಅಟ್ಯಾಚ್ ಇದೆ ಜಾಗ ಬಂದು. ಈ ಲ್ಯಾಂಡ್ ಬಂದು ಫಾರ್ಮ್ ಹೌಸು ವಿಲೇಜ್ ಅಟ್ಯಾಚ್ ಇದೆ ನೋಡಿ. ಹಲ್ಸು, ನೇರಳೆ, ಇನ್ನಿತರ ಗಿಡಗಳು ಸಹ ಈ ಫಾರ್ಮ್ ಹೌಸ್ನಲ್ಲಿದೆ. ಎಂಟ್ರೆನ್ಸ್ ಇದು ಗೇಟು. NH ಬಂದು ಒಂದು 2.5ರಿಂದ 3 ಕಿಲೋಮೀಟ್ರ್ ಆಗುತ್ತೆ, 209 NH. ಹಲಗೂರಿಂದ ಕೇವಲ ಒಂದು 4 ಕಿಲೋಮೀಟ್ರ್ ಇದೆ ಜಾಗ, ಹಲಗೂರು ಟೌನು. ಚನ್ನಪಟ್ಟಣ ಬಂದು 25 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು ಬಂದು ಒಂದು 78 ಕಿಲೋಮೀಟ್ರ್ ಆಗುತ್ತೆ. ಇದು ಮಳವಳ್ಳಿ ತಾಲೂಕು ಪ್ರಾಪರ್ಟಿ. ಸ್ಟೇಟ್ ಹೈವೇಯಿಂದ 2 ಕಿಲೋಮೀಟ್ರ್ ಇದೆ. ಹಲಗೂರು ಟು ಚನ್ನಪಟ್ಟಣ ಸ್ಟೇಟ್ ಹೈವೇಯಿಂದ 2 ಕಿಲೋಮೀಟ್ರಲ್ಲಿದೆ. ಒಳ್ಳೆ ಬ್ಯೂಟಿಫುಲ್ ವ್ಯೂ ಲೊಕೇಶನ್ ಇದೆ ನೋಡಿ ಈ ಲ್ಯಾಂಡು ಉತ್ತರದ ಕಡೆಯಿಂದ. ತುಂಬ ಚೆನ್ನಾಗಿದೆ ಲ್ಯಾಂಡು. ಡೈರೆಕ್ಟ್ ರಿಜಿಸ್ಟ್ರಿಗಿದೆ, ಲೀಗಲ್ ಪೇಪರ್ ಇದೆ. ಸುತ್ತ ಕಾಂಪೌಂಡ್ ಕೂಡ ಆಗಿದೆ. ವಿಲೇಜ್ ಅಟ್ಯಾಚ್ ಇದೆ. 24 ಗಂಟೆ ನಿರಂತರ ಜ್ಯೋತಿ ವ್ಯವಸ್ಥೆ ಕೂಡ ಇದೆ. ಪಂಚಾಯಿತಿ ವಾಟರ್ ವ್ಯವಸ್ಥೆ ಕೂಡ ಇದೆ. ಹನಿ ನೀರಾವರಿ ವ್ಯವಸ್ಥೆ ಕೂಡ ಆಗಿದೆ. ಸಂಪರ್ಕಿಸಿ ಸತೀಶ್ ಗೌಡ, Someshwara real estate. ನಮಸ್ಕಾರ.